ರಾಜ್ಯದಲ್ಲಿ ಮತ್ತೆ ಮೈಕ್ರೋ ಫೈನಾನ್ಸ್ ಹಾವಳಿ ಜಾಸ್ತಿ ಆಗಿದೆ. ಮನೆ ಲೋನ್ ಕಟ್ಟಿಲ್ಲ ಅಂತ ಚೋಳಮಂಡಲಂ ಫೈನಾನ್ಸ್ ಕಂಪನಿ ಮನೆಗೆ ಬೀಗ ಜಡಿದಿರುವ ಘಟನೆ ನಡೆದಿದೆ. ಲೋನ್ ಪಡೆದಿದ್ದ ವ್ಯಕ್ತಿಯನ್ನ ಮನೆಯಲ್ಲೇ ಬಿಟ್ಟು ಬೀಗ ಜಡಿದಿದೆ ಫೈನಾನ್ಸ್ ಸಿಬ್ಬಂದಿಗಳು. ಇನ್ನು ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ಆನಂದನಗರದಲ್ಲಿ ಈ ಘಟನೆ ನಡೆದಿದೆ. ಅರುಣ್ ಎಂಬಾತ ಮನೆ ಮೇಲೆ ಹದಿನೈದು ಲಕ್ಷ ಚೋಳಮಂಡಲಂ ಫೈನಾನ್ಸ್ ಕಂಪನಿಯಲ್ಲಿ ಲೋನ್ ಪಡೆದಿದ್ದ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮನೆಯ ಮೇಲೆ ಲೋನ್ ಪಡೆದಿದ್ದ. ಲೋನ್ ಕಟ್ಟಿ ಕೆಲ ವರ್ಷಗಳಿಂದ ಮನೆಯನ್ನ ಬೇರೆಯವರಿಗೆ ಮಾರಾಟ ಮಾಡಿದ್ದ. ಇಸ್ಮಾಯಿಲ್ ಜಬೀವುಲ್ಲಾ ಎಂಬಾತನಿಗೆ ಮನೆ ಮಾರಾಟ ಮಾಡಿದ್ದ ಎನ್ನಲಾಗಿದೆ. ಈ ಹಿಂದೆ ಯಾವ ಮನೆಯ ಮೇಲೆ ಲೋನ್ ಪಡೆದಿದ್ರೋ ಅದೇ ಮನೆಗೆ ಚೋಳಮಂಡಲಂ ಫೈನಾನ್ಸ್ ಕಂಪನಿ ತಂಡ ಬಂದು ಮನೆ ಸೀಸ್ ಮಾಡಿ ಹೋಗಿದ್ದಾರೆ.
ಹಾಕಿ ಈ ತರ ಸೀಸ್ ಮಾಡಿ ಬ್ಯಾಂಕ್ಗಳೆಲ್ಲ ಇದು ಮಾಡಿ ಅವ್ರು ಏನಾಗ್ಬೇಕು ಒಳಗಡೆ? ಹಾರ್ಟ್ ಅಟ್ಯಾಕ್ ಆಗಿ ಏನಾನ ಹೆಚ್ಚು ಕಮ್ಮಿ ಆಗಿದ್ರೆ ಯಾರು ಗತಿ ಇವ್ರು ಬರ್ತೀರಾ?
ತದನಂತರ ನ್ಯಾಯಾಲಯದಲ್ಲಿ ಮೂರು ಕಂತಿನೊಳಗೆ ಕ್ಲಿಯರ್ ಮಾಡುವಂತೆ ಆದೇಶ ಕೂಡ ಮಾಡಲಾಗಿತ್ತು. ಲೇ ಲೋನ್ ತೆಗೆದುಕೊಂಡಿದ್ದ ಅರುಣ್ರನ್ನ ಕೂಡಿ ಹಾಕಿ ಮನೆಯನ್ನ ಸೀಸ್ ಮಾಡಿ ಚೋಳಮಂಡ್ ಚೋಳಮಂಡಲಂ ಫೈನಾನ್ಸ್ ಕಂಪನಿ ತಂಡ ಹೋಗಿದೆ.
ನನಗೇನು ಅರ್ಥ ಏನದು? ಕೋರ್ಟ್ ಹೇಳಿದ್ದೆ ನೀವು ಒಳಗಡೆ ಹಾಕಿ ಬೀಗ ಹಾಕಿ ಅಂತ.
ಇನ್ನು ಅಮಾನವೀಯವಾಗಿ ನಡೆದುಕೊಂಡಿರುವ ಚೋಳ ಫೈನಾನ್ಸ್ ವಿರುದ್ಧ ಸ್ಥಳೀಯರು, ಕುಟುಂಬಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ರು.
ಮನುಷ್ಯತ್ವ ಇರ್ಬೇಕಲ್ಲ ಯಾರಿಗಾನಾಗ್ಲಿ, ಯಾರಿಗಾನಾಗ್ಲಿ ಮನುಷ್ಯತ್ವ ಇರ್ಬೇಕಲ್ವಾ? ಅದೇ ನೀವಾಗಿದ್ರೆ ಏನ್ ಮಾಡ್ತಾ ಇದ್ರಿ? ನಿಮ್ಮ ಮನೆಯಾಗಿದ್ರೆ
ವ್ಯಕ್ತಿಯನ್ನ ಮನೆಯೊಳಗೆ ಬಿಟ್ಟು ಬೀಗ ಹಾಕಿರುವ ಚೋಳ ಫೈನಾನ್ಸ್ ಕಂಪನಿ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಲಾಗಿದೆ. ಇನ್ನು ವಿಜಯಪುರ ಪೊಲೀಸ್ ಠಾಣೆಯಲ್ಲಿ ಈ ಘಟನೆ ನಡೆದಿದ್ದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣ ಎಂಬೊಂದು ತಿಳಿದು ಬಂದಿದೆ.
ಓಪನ್ ಮಾಡಿ ನೀವು ಫೈನಾನ್ಸ್ ತಗೊಂಡ್ರೆ ನೀವು ಕರೆಕ್ಟಾಗಿ ಕಟ್ಕೊಂಡೋಗಿ. ಒಂದ್ ಹೇಳ್ತೀನಿ, ಇಲ್ಲ ಆಗಲ್ಲ ಕಟ್ಟಕ್ ಹೋಗ್ಬೇಡಿ ನೀವು, ಅರ್ಥ ಆಯ್ತಾ? ಅದು ಸರ್ಕಾರ ಒಂದು ಕಾನೂನು ಮಾಡಿದೆ. ನೀವು ಅವ್ರಿಗೆ ಅವ್ರು ಕೊಟ್ಟವ್ರೇನು ಇದಲ್ಲ, ಅವರು ಒಂದು ನಾರ್ಮ್ಸ್ ಅಲ್ಲಿ ಕೊಟ್ಟಿರ್ತಾರೆ, ಅದನ್ನ ನೀವು ರೀಪೇಮೆಂಟ್ ಮಾಡಿ, ಪರವಾಗಿಲ್ಲ.
ಸರ್ ಕಟ್ಟಿದ್ದೀರಿ ಸರ್, ಪ್ರತಿಯೊಂದು ಕಟ್ಟಿದ್ದೀರಿ, ಕೊಟ್ಟಿದ್ದೀನಿ ಸರ್.
ಆ ದಾಖಲೆಗಳು ಕೊಡಿ ಅವ್ರಿಗೆ. ಈಗ ನೀವು ಪೊಲೀಸ್ ಸ್ಟೇಷನ್ ಹತ್ರ ಕೊಟ್ಟು ಅವ್ರನ್ನೂ ಕರ್ಕೊಂಡೋಗಿ ಈಗ ಒಂದು ಎಫ್ I R ಹಾಕ್ತೀನಿ ನಾನೀಗ, ಯಾರ ಚೋಳಮಂಡಲ ಮೇಲೆ ಹಾಕ್ತೀನಿ. ನೀವೇನೋ ಕೊಡಂಗಿದ್ರೆ ನೀವು ಫಸ್ಟ್ ಅವ್ರಿಗೆ ಏನಾದ್ರು ಕಟ್ಟಿದ ಪ್ರಕಾರ ಇದ್ರೆ ಕಟ್ಟ ಕಟ್ಬಿಡಿ. ಇವತ್ತೆಲ್ಲ ನಾನು ಕೊಡ್ಲೇಬೇಕು, ಕೋರ್ಟ್ ಅದೇ ಆದೇಶ ಮಾಡುತ್ತೆ. ನೋಡ, ಕೋರ್ಟ್ ಕಮಿಷನ್ ಬಂದಿದ್ದಾರೆ ಈಗ ಅವರು. ಈ ಥರ ಮಾಡಬಾರ್ದು ಅವ್ರು, ಯಾಕಂದ್ರೆ ಒಬ್ಬ ಮನುಷ್ಯನ ಒಳಗಡೆ ಕೂಡಾಕಿ ಬೀಗ ಸೀಸ್ ಮಾಡೋದು ಏನಿದು?
ಒಳಗಡೆ ಇದನ್ನ ತೆಗೀರಿ ಸರ್ ಅಂತ ಹೇಳಿದ್ರು ಕೇಳಿಲ್ಲ ಸರ್ ಇವರು.
ಮನುಷ್ಯತ್ವ ಇದೆಯಾ ಇದು?
ಸೀಸ್ ಮಾಡಿದ್ಮೇಲೆ ತೆಗಿಯಲ್ಲ, ಜಪ್ತಿ ಆದ್ಮೇಲೆ ಕೋರ್ಟಲ್ಲಿ ಬಂದು ಕೋರ್ಟಿಂದ ಪರ್ಮಿಷನ್ ತಗೊಂಬಂದು ಆಚೆಗೆ ಬಾ, ಅಲ್ಲಿವ್ರು ಸುತ್ಕೋ.
ಈಗ ನಾವು ಈ ಹೊರಗಡೆ ಬಿಟ್ಟಿದ್ದೀವಿ. ಇಲ್ಲಿರ್ತಕ್ಕಂಥ ಸಾರ್ವಜನಿಕರು ಒಂದು ಒಂದು ಮನವಿ ಮಾಡ್ತೀನಿ ನಿಮ್ಮೆಲ್ಲರಿಗೂ. ಈ ಥರ ಏನಾರ ನೀವು ಖಾಸಗಿ ಫೈನಾನ್ಸ್ಗಳಿಂದ ಏನಾರ ನೀವು ಹಣಕಾಸು ನೆರವೇನಾರ ತಗೊಂಡಿದ್ರೆ ದಯವಿಟ್ಟು ಅಪ್ ಟು ಡೇಟ್ ಮಾಡ್ಕೊಳ್ಳಿ ಫಸ್ಟ್ ಅದನ್ನ.
ಬಾ ಇಲ್ಲಿ ಪೊಲೀಸ್ ಸ್ಟೇಷನ್ ಮುಂದೆ ರೋಡಕ್ ಬಾ.
ಸರ್ಕಾರ ಇತ್ತೀಚೆಗೆ ಕಾನೂನುಗಳು ಮಾಡಿದೆ, ಅವ್ರೇನೋ ಅವ್ರು ಕೊಟ್ಟವ್ರದೇನೋ ವಾಪಸ್ ಕೊಡಬಾರ್ದು ಅಂತ ನಾನು ಎಲ್ಲಿ ಹೇಳಿಲ್ಲ, ಬಟ್ ಫೋರ್ಸಬಲಿ ಅವ್ರು ವಸೂಲಿ ಮಾಡಬಾರ್ದು ಅಂತ ಹೇಳಿದೆ.
ಇಲ್ಲಿ ಯಾರು ಪುಟ ಪುಟ
ಅದನ್ನ ನೀವು ಒಳಗಡೆ ಮನುಷ್ಯ ಇಲ್ಲೇನಾ
ಸರ್ ಒಂದು ಅರ್ಧ ಗಂಟೆ ಮಾಡ್ತೀನಿ ಸರ್, ಒಂದು ಅರ್ಧ ಗಂಟೆ ಮಾಡ್ತೀನಿ.
ಸೈಟ್ ಇಲ್ಲ ಸರ್, ಅವ್ರ ಮಕ್ಕಳು ಮಗಳು ಒಳಗವನೆ, ಅವರೆಲ್ಲ ಕೂತ್ಕೊಂಡು ಅವ್ರ ಕುಟುಂಬದವ್ರು.
ಬಾಗಿಲ ಕೂತ್ಕೊಂಡ್ಬಿಟ್ರೆ ಏನು ಪರಿಹಾರ ಏನಿದು?
ನೀವು ಬರೋ ಗಂಟ ಕೂತ್ಕೊಳ್ಳಿ ಅಂತ ಅಷ್ಟೇ, ಇನ್ನೇನು ಮಾಡ್ತೀರ ಅವರು?
ಪಾಪ ಕೂಡಾಕ್ಬಿಟ್ಟು ಬಾಗಿಲ ಕೂತ್ಕೊಂಡ್ಬಿಟ್ಟು ತೆಗಿಯೋದು ಹೆಂಗೆ ಈಚೆಗೆ ಅವ್ರನ್ನ?
ಅದು ನೀವು ಬಂದು ಅವ್ರು ತೆಗೀರಲ್ಲ ಸರ್, ಲಾಕ್ ಮಾಡೋರಲ್ಲ ಸರ್.
ಅದಲ್ಲ ಅದಲ್ಲ, ಇವ್ರು ಅಡ್ಡ ಕೂತ್ಕೊಂಡ್ರೆ ಒಳಗಡೆ ಹೋಗಿದ್ದಾಗ ಅರ್ಥ ಅದು.
ಮ್ಯಾನೇಜರ್ ಎಲ್ಲಿ?
ಮನುಷ್ಯತ್ವ ಇದೇನೋ ಈ ವಿಜಯಪುರದಾಗ ಹಿಂಗ್ ಮಾಡ್ತಾರಲ್ಲ ಯಾವಾಗಲೂ ಜನ ಇಲ್ಲಿ ಒದಿಬೇಕು ಇಟ್ಕೊಂಡು ಹೋಗ್ಬೇಕು.
ನೋಡಿ ಸರ್, ಇಲ್ಲೇ ಇದೆ.
ಇಲ್ಲೇ ಇದೆ, ಇಲ್ಲೇ ಇದೆ ನೋಡಿ.
ಎಲ್ಲಿ ಮ್ಯಾನೇಜರ್?
ನೀವೇನ ಚೋಳ ಇದು ಒಳಗಡೆ ಕೂಡ ಬಿಟ್ಟು ಬೀಗ ಹಾಕ್ಬಿಡ.
ಸತೀಶ್, ಏ ನೀವೆಲ್ಲ ಈ ಕಡೆ ಬರ್ರಿ. ರಾಘೋ, ಆರು ಸರ್ ಬಂದವ್ರು ಬರ್ರ ನೀವು. ನಿಂತೇನಲ್ಲ ಅಲ್ಲಾಡ್ಸಕೋತ.
ಒಂದು.
ಬೀಗ ಹಾಕ್ಬೋದಾ?
ಮಾಡಿದ್ರು. ಆವಾಗ ಇನ್ಸ್ಟಾಲ್ಮೆಂಟ್ ಕಟ್ಟಿರಲಿಲ್ಲ.
ಎಷ್ಟು ತಗೊಂಡಿದ್ರು, ಎಷ್ಟು ಇನ್ಸ್ಟಾಲ್ಮೆಂಟ್ ಇತ್ತು?
ಇರೋಣ, ಪೂರ್ತಿ ಹೇಳ್ಬಿಡ್ಲಿ, ಹೇಳಿ ಸರ್.
ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಲೋನ್ ತಗೊಂಡಿದ್ರು. ತಗೊಂಡ್ಮೇಲೆ ಡಿಫಾಲ್ಟ್ ಆಗಿರುವಾಗ, ಎನ್ ಪಿ ಆಗುವಾಗ, ಲಾಸ್ಟ್ ಟೈಮ್ ನಾವು ಸರ್ಫೇಸ್ ಆರ್ಡರ್ ಮೇಲೆ ಸೀಸ್ ಮಾಡಕ್ ಬಂದಿವಿ. ಸೀಸ್ ಮಾಡಕ್ ಬಂದಿರುವಾಗ ಅವತ್ತು ಸೀಸ್ ಮಾಡಿದೀವಿ. ಸೀಸ್ ಮಾಡುವಾಗ ಅವ್ರು ಮತ್ತೆ ಹೈಕೋರ್ಟ್ಗೆ ಹೋದ್ರು. ಹೈಕೋರ್ಟ್ಗೆ ಹೋಗಿರುವಾಗ ಹೈಕೋರ್ಟಲ್ಲಿ ಮೂರು ಇನ್ಸ್ಟಾಲ್ಮೆಂಟ್ ಮೂರುವರೆ ಲಕ್ಷ ಮೂರು ಲಕ್ಷನ ಕಟ್ಟಬೇಕು ಅಂತ, ಮೂರು ಸತಿ ಕಟ್ಟಬೇಕು, ಮೂರು ತಿಂಗಳು ಕಟ್ಟಬೇಕು ಅಂತ ಆರ್ಡರ್ ಆಗಿತ್ತು. ಅವಾಗ ಆರ್ಡರ್ ಆಗಿರುವಾಗ ಒಂದು ಕಂತು ಕಟ್ಟಿದ್ರು. ಒಂದು ಕಂತು ಕಟ್ಟಿದ ಮೇಲೆ ಇನ್ಸ್ಟಾಲ್ಮೆಂಟ್ ಅಪ್ಡೇಟ್ ಆಗುವಾಗ ಕೀ ಹ್ಯಾಂಡ್ ಓವರ್ ಮಾಡಿ ಪೊಸೆಷನ್ ಅಂತ ಹೇಳಿದ್ರು. ಆವಾಗ ಕೀ ನಾವು ಕೊಟ್ವಿ ಕಸ್ಟಮರ್ಗೆ. ಕೋರ್ಟೇ ಮೂರು ಕಂತು ಮೂರು ತಿಂಗಳು ಕಟ್ ಒಂದೊಂದು ತಿಂಗಳು ಇಷ್ಟಿಷ್ಟು ಕಟ್ಟಬೇಕು ಅಂತ ಆರ್ಡರ್ ಪಾಸ್ ಆಗಿತ್ತು ಹೈಕೋರ್ಟಲ್ಲಿ. ಒಂದು ಕಂತು ಕಟ್ಟಿದ್ರು. ಆರ್ಡರ್ ಒಂದು ಕಂತು ಕಟ್ಟಿದ ಮೇಲೆ ಅವ್ರಿಗೆ ಕೀಸ್ ಹ್ಯಾಂಡ್ ಓವರ್ ಮಾಡಿ ಪೊಸೆಷನ್ ಇರ್ಲಿ ಕಸ್ಟಮರ್ ಅಂತ ಹೇಳುವಾಗ ಕೀ ಕೊಟ್ಟು ಕಳ್ಸಿದ್ರು. ಆಮೇಲೆ ಕಸ್ಟಮರ್ ಅಂದ್ರೆ ಒಂದು ವರ್ಷ ಆಯ್ತು ಅನಿಸ್ತದೆ, ಲಾಸ್ಟ್ ಅಲ್ಲಿ ಯಾವಾಗ ಸೀಸ್ ಮಾಡಿದ್ದು. ಇವಾಗ ಮತ್ತೆ ನಾವು ಬರ್ತಾ ಇದೀವಿ, ಕೇಳುವಾಗ ಮತ್ತೆ ಕಸ್ಟಮರ್ ಕಟ್ಟಿಲ್ಲ. ಇವತ್ತು ಪೊಸೆಷನ್ ಮಾಡಿ ಎಲ್ಲ ಒಳಗಡೆ ಹೋಗಿ ಚೆಕ್ ಮಾಡಿ ಎಲ್ಲ ಅವರೆಲ್ಲ ಅದೇ ಏಜೆನ್ಸಿ ಅವರೆಲ್ಲ ಚೆಕ್ ಮಾಡ್ಕೊಂಡು ಬಂದ್ರು. ನಾವು ಒಳಗಡೆ ಹೋಗಿಲ್ಲ, ಅವ್ರು ಚೆಕ್ ಮಾಡ್ಕೊಂಡು ಬಂದ್ರು. ನಾನು ಜಸ್ಟ್ ಹಾಲಲ್ಲೇ ಇದ್ದೆ. ಸೊ ಎಲ್ಲ ಚೆಕ್ ಮಾಡ್ಕೊಂಡು ಲಾಕ್ ಮಾಡ್ಕೊಂಡ ಮೇಲೆ ಕಸ್ಟಮರ್ ಎಲ್ಲ ಬಚ್ಚಿಟ್ಕೊಂಡಿದ್ದಾರೆ ಒಳಗಡೆ. ಈಗ ಬರುವಾಗ ಅವರು ಫೋನಲ್ಲಿ ಫೋನ್ ಮಾಡಿ ಕೂಡ ಆಚೆ ಕಡೆ ಹೇಳುವಾಗ ಆಚೆ ಇದ್ದೀನಿ ನಾನು, ಆ ನಾನು ಬರಲ್ಲ ಅಂತ ಹೇಳ್ಬಿಟ್ಟು ಕೂಡ ಹೇಳಿದ್ರು. ಬಾಪ ಅಂತ ಕಸ್ಟಮರ್ ಕರೆಯುವಾಗ ಆಚೆ ಕಡೆ ಫೋನ್ ಮಾಡಿದ್ವಿ ಮನೆ ಒಳಗಡೆ ಹೋಗಿಂತ ಮುಂಚೆನೆ. ಅವ್ರು ಬ ನಾನು ಆಚೆ ಇದ್ದೀನಿ ಬರಲ್ಲ ಅಂತ ಹೇಳಿದ್ರು. ನಮ್ಮ ಪ್ರವೀಣ್ ಅವರು ಕೂಡ ಫೋನ್ ಮಾಡಿದ್ರು, ಕಸ್ಟಮರ್ ಹತ್ರ ನಂಬರ್ ಇಲ್ಲ. ಇಲ್ಲ ಸರ್ ಆಚೆ ಇದ್ದೀನಿ ನಾನು ಅಂತ ಹೇಳ್ಬಿಟ್ಟು ನಾವೆಲ್ಲ ಇವರು ಏಜೆನ್ಸಿ ಅವ್ರು ಹೋಗಿ ಚೆಕ್ ಮಾಡ್ಕೊಂಡು ಆಫೀಸ್ ಚೆಕ್ ಮಾಡ್ಕೊಂಡು ಪೊಲೀಸ್ ಸಮೇತ ಹೋಗಿದ್ವಿ, ವಿತ್ ವಿಡಿಯೋ ರೆಕಾರ್ಡಿಂಗ್ ಮಾಡಿದ್ವಿ. ಚೆಕ್ ಮಾಡ್ಕೊಂಡು ಬಂದ್ಮೇಲೆ ಅವರು ಒಳಗಡೆಯಿಂದ ಬರ್ತಾ ಇದ್ದಾರೆ. ಎಲ್ಲೋ ಮೇಲ್ಗಡೆ ವಾರ್ಡ್ರೋಪ್ ಅಲ್ಲೋ ಎಲ್ಲೋ ಎಲ್ಲಿದಾರೋ ಗೊತ್ತಿಲ್ಲ ಕಸ್ಟಮರ್. ಈಗ ಒಳಗಡೆ ಒಂದು ಈಗ ಇವ್ರು ಬಂದು ನಮಗೆ ಗಲಾಟೆ ಮಾಡ್ತಾರೆ. ಕಸ್ಟಮರ್ ತಗೊಂಡಿದ್ದಾರೆ ಅವ್ರ ಕಸ್ಟಮರ್ ಅರುಣ್ ಕುಮಾರ್ ಅಂತ.
ಸಾಲ ತಗೊಂಡಿರೋ ಯಾರು ಸರ್? ಅರುಣ್ ಕುಮಾರ್. ಪ್ರಾಪರ್ಟಿ ಯಾವುದು ಅದೇ ಕೊಟ್ಟಿರೋದಾ ಪ್ರಾಪರ್ಟಿ? ಅವ್ರದ್ದೇನಾ ಪ್ರಾಪರ್ಟಿ?
ಇದೆ ಇದೆ ಪ್ರಾಪರ್ಟಿ ಓನರ್ ನಮ್ಮ ಪ್ರಕಾರ ಅರುಣ್ ಕುಮಾರ್ ಕಸ್ಟಮರ್.
ಅಲ್ಲಲ್ಲ, ಈಗ ಪ್ರಾಪರ್ಟಿ ಓನರ್ ಮನೆ ನಂದು ಬೇರೆ ಬೇರೆ ವ್ಯಕ್ತಿ ಬಂದು ನಂದಿದ್ದು ಪ್ರಾಪರ್ಟಿ, ನನಗೂ ಲೋನ್ ಸಂಬಂಧ ಇಲ್ಲ ಅಂತ.
ನಮಗೆ ರೆಕಾರ್ಡ್ ಪ್ರಕಾರ ಲಾಸ್ಟ್ ಟೈಮ್ ಸೀಸ್ ಮಾಡುವಾಗಲೂ ಕಸ್ಟಮರೇ ಕೋರ್ಟ್ಗೆ ಹೋಗಿದ್ದು ಅವರೇ, ಹೈಕೋರ್ಟ್ಗೆ ಹೋಗಿರೋದು ಅವರೇ, ಅವರೇ ಬಂದು ಕಟ್ತಿರೋದು, ಇವಾಗಲೂ ಕಂತು ಕಟ್ತಿರೋದು ಅವರೇ.
ಹ್ಞೂ.
ಹೋದ್ ಸತಿ ಸೀಸ್ ಮಾಡಿರೋದು ಇದೇ ಮನೆಯನ್ನ?
ಹೌದು, ಇದೇ ಮನೇಲಿ ಅವರೇ ಅವರೇ ಕೋರ್ಟ್ಗೆ ಹೋಗಿದ್ರು, ಆರ್ಡರ್ ತಗೊಂಡ್ಬಂದ್ರು, ಫಸ್ಟ್ ಇನ್ಸ್ಟಾಲ್ಮೆಂಟ್ ಕಟ್ಟಿದ ಮೇಲೆ ಕೀಸು ಕೊಟ್ಟಿದ್ದೀವಿ, ಮತ್ತೆ ಕಟ್ಟಿಲ್ಲ.
ಇದೇ ಮನೆಯನ್ನ ಸೀಸ್.
ಸರಿ, ಎಷ್ಟು ಲೋನ್ ತಗೊಂಡಿದ್ರು ಸರ್ ಅವರು?
ಹದಿನೈದು ಲಕ್ಷ ನಲವತ್ತು ಸಾವಿರ ರೂಪಾಯಿ ಹತ್ರ ಹತ್ರ, ಹದಿನೈದುವರೆ ಲಕ್ಷ ಹತ್ರ ಅಪ್ರಾಕ್ಸಿಮೇಟ್.
ಹದಿನೈದು ಲಕ್ಷ ಹದಿನೈದು ಲಕ್ಷ ತಗೊಂಡಿದ್ರು.
ಇವಾಗ ಎಷ್ಟಾಗಿದೆ ಸರ್ ಎಲ್ಲ ಅದೆಲ್ಲ?
ಟೂ ತೌಸಂಡ್ ನೈನ್ಟೀನ್ ಸರ್
ಸೆಟ್ಲ್ಮೆಂಟ್ ಬಂದಿತ್ತಾ ಸರ್? ಟೋಟಲ್ ಸೆಟ್ಲ್ಮೆಂಟ್ ಬಂದಿತ್ತಾ ಅದು?
ಸೆಟಲ್ಮೆಂಟ್ ಬಂದಿರಲಿಲ್ಲ. ಈ ಕೋರ್ಟ್ ಅಲ್ಲಿ ನೀವು ಮೂರುವರೆ ಲಕ್ಷನ ಮೂರುವರೆ ಲಕ್ಷ ಮೂರು ಕಂತು ಕಟ್ಟಿ ಅಂತಾನೆ ಕೋರ್ಟ್ ಆರ್ಡರ್ ಆಗಿತ್ತು. ಆಮೇಲೆ ನಾವು ಕೋರ್ಟ್ಗೆ ಹೋಗಿ ಆ ಕೋರ್ಟ್ ಪ್ರಕಾರ ಕೂಡ ಕಟ್ಟಿಲ್ಲ, ಹೈಕೋರ್ಟ್ ಪ್ರಕಾರ ಕೂಡ ಕಟ್ಟಿಲ್ಲ. ಅದು ಮತ್ತೆ ಡಿಸ್ಮಿಸ್ ಆಯ್ತು. ಡಿಸ್ಮಿಸ್ ಆದ್ಮೇಲೆ ಮತ್ತೆ ರೀ ಆರ್ಡರ್ ಆಯ್ತು. ಮತ್ತೆ ರೀ ಆರ್ಡರ್ ಆಗಿದೆಲ್ಲ ಸತಿ ಮತ್ತೆ ರೀ ಆರ್ಡರ್ ಆಯ್ತು. ಹೈಕೋರ್ಟ್ ಆರ್ಡರ್ ಅವರು ಒಬೆ ಮಾಡಿಲ್ಲ, ಸೀಸ್ ಮಾಡಿ ಅಂತ. ಅದು ಬಂದ್ಮೇಲೆ ಮತ್ತೆ ನಾವು ಪೊಲೀಸ್ ಪ್ರೊಟೆಕ್ಷನ್ ಬಂದಿರೋದು. ಅಲ್ಲಿ ಕೂಡ ಹೇಳಿದ್ವಿ, ಬಂದು ಸೆಟಲ್ ಮಾಡಿ ಅಂತ ಕೇಳಿದ್ರು.
ನಿಮ್ಮ ಹೆಸರು ಸರ್?
ಅವಾಗ
ಈಗ ಒಳಗಡೆ ಇರೋರು ಅವ್ರ ಓನರನೇ ಸರ್ ಅವರು?
ಈಗ ಟೊ
ಅವರು ಅರುಣ್ ಕುಮಾರ್ ಅಂತ ಓನರ್, ಅವರು ಅರುಣ್ ಕುಮಾರ್, ಅರುಣ್ ಕುಮಾರ್ ಅಂತ.
ಅವರೇ ಓನರಾ? ಏನು ಅವ್ರ ಹೆಸರು?
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಗೋಪಿನಾಥ್ ಅಂತ.
ತಾವೇನಾಗಿದ್ದೀರಿ ಸರ್?
ನಾನು ಕಲೆಕ್ಷನ್ ಇದಾಗಿದ್ದೆ.